ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಬುಧವಾರದ ವಿಡಿಯೋ. ಬುಧವಾರ ಟೈಮ್ ಎಷ್ಟು ಅಂತ ಗೊತ್ತಿಲ್ಲ, ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಇವಳು ಎಲ್ಲಿ ಹೋಗಿ ಕೂತಿರೋದು, ಬೀರು ಮೇಲೆ ಹೋಗಿ ಕೂತಿರೋದು. ಸುಮಾರು ಜಾಗಗಳನ್ನ ಹುಡ್ಕಿದ್ಲು ಮಲಗೋದಕ್ಕೆ. ಅಲ್ಲಿ ಬಚ್ಚಲು ಮನೆ ಅಟ್ಟ ಹಿಂದೆ ಅಲ್ಲಿ ಇಲ್ಲಿ ಎಲ್ಲ ಹುಡ್ಕೋದು ಫುಲ್ಲು. ನಿದ್ದೆ ಮಾಡೋ ಟೈಮಲ್ಲಿ ಹೇಗೆ ಅಂದರೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಿರ್ತಾಳೆ, ಎಲ್ಲಿ ಮಲ್ಕೊಳ್ಳಿ ಎಲ್ಲಿ ಮಲ್ಕೊಳ್ಳಿ ಅಂತೇಳಿ. ಲಾಸ್ಟಲ್ಲಿ ಯಾವಾಗಲೂ ಏನಾಗಿರುತ್ತೆ ಅಂದರೆ ರೂಮು ಮತ್ತು ಕಿಚನ್ ಎರಡು ಡೋರ್ಗಳು ಲಾಕ್ ಆಗಿರುತ್ತೆ ಅಲ್ವಾ, ಅದರಿಂದ ಇಲ್ಲಿ ಹಾಲಲ್ಲಿ ಬಚ್ಚಲು ಮನೆ ಇಲ್ಲೇ ಹುಡ್ಕಾಡ್ತಾ ಇರುತ್ತೆ. ಬಚ್ಚಲು ಮನೆಯೂ ಕೂಡ ಲಾಕ್ ಮಾಡಿಬಿಡ್ತೀನಿ, ಅಲ್ಲೋಗಿ ಮಲಗಿಬಿಟ್ರೆ ಆಮೇಲೆ ಅಲ್ಲಿ ಮಲಗಿದರೆ ಅಟ್ಟದಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಆದರೆ ಇನ್ನೊಂದೇನು ಪ್ರಾಬ್ಲಮ್ ಅಂದರೆ ಇಳಿಬೇಕಾದ್ರೆ ಗೀಝರ್ ಮೇಲೆ ಕಾಲಿಟ್ಟು ಅಲ್ಲೆಲ್ಲ ಬಂದು ಇಳಿಯುವಂಥದ್ದು, ಮತ್ತು ಗೀಝರು ವೈಯರೆಲ್ಲ ಇರುತ್ತೆ ಅಂಥೇಳಿ ನನಗೆ ಅಲ್ಲಿ ಬಿಡೋಕ್ಕೆ ಇಷ್ಟ ಆಗಲ್ಲ. ಇಲ್ಲೇ ಹಾಲಲ್ಲಿ ಮಲಗಲಿ ಅಂದರೆ ನೋಡಿ ಟೈಮ್ ಬಂದು 9:15, ಇಲ್ಲೇ ಮಲ್ಕೊಳ್ಳಿ ಅಂದರೆ ಮಲಗಲ್ಲ. ಈ ಥರ ಆಟ ಆಡ್ಕೊಂಡು ಹೋಗಿ ಆಮೇಲೆ ರೂಮ್ ಬಾಗಿಲು ತೆಗೆದ ತಕ್ಷಣ ಹೋಗಿ ಫಟಾಫಟ ಅಂತ ಎಷ್ಟು ಫಾಸ್ಟಾಗಿ ಓಡೋಯ್ತಾಳೆ ಅಂದರೆ ಅಷ್ಟು ಫಾಸ್ಟಾಗಿ ಹೋಗಿ ಅಲ್ಲೋಗಿ ಮಲಗಿರೋದು. ಅಲ್ಲಿ ಮಲ್ಕೊಂಡು ಆಟ ಆಡ್ತಿದ್ದಾಳೆ. ಇಳ್ಸೋಣ ಅಂತ ನಾನು ನೋಡಿದೆ, ಇಳೀಲಿಲ್ಲ. ಅಲ್ಲೇನಂದರೆ ಸ್ವಲ್ಪ ಫೈಲ್ಗಳು, ಕೌಶಿದು ಏನೇನೋ ಸ್ಕೂಲ್ ಫೈಲ್ಗಳಿದೆ, ಅದಿದು ಏನೇನೋ ಬುಕ್ಸ್ಗಳು ಅದೆಲ್ಲ ಇಟ್ಟಿದ್ದೀನಿ, ಅದೆಲ್ಲ ಅರ್ಧಾಕ್ಬಿಡುತ್ತೆ ಅನ್ನೋ ಸ್ವಲ್ಪ ಭಯ ಅಷ್ಟೇ, ಇನ್ನೇನಿಲ್ಲ. ಅಲ್ಲೇನಾದ್ರು ಸುಮ್ಮನೆ ಮಲ್ಕೊಂಡಿರುತ್ತಾ, ಆಮೇಲೆ ಅದನ್ನೆಲ್ಲ ಉಗುರಲ್ಲಿ ಕೀಳ್ತಾನೇ ಇರೋದು ಕೀಳ್ತಾನೇ ಇರೋದು ಆ ಥರ ಮಾಡುತ್ತೆ. ಆದ್ದರಿಂದ ಅದನ್ನ ಕೆಳಗಡೆ ಓಡಿಸೋಣ ಅಂತ ಮಾಡಿದೆ, ಆಮೇಲೆ ಬರಲಿಲ್ಲ. ಮತ್ತು ಬಿಡು ಆಯಿತು, ಮಲ್ಕೊಬಿಟ್ರೆ ಏನಾಗಲ್ಲ, ಅದು ಆಟ ಆಡ್ತಿದ್ರೆ ಅದನ್ನೆಲ್ಲ ಮಾಡುತ್ತೆ ಅದರಿಂದ. ಓಕೆ, ಹಾಗೆ ನೀರು ಕೂಡ ಖಾಲಿಯಾಗಿತ್ತು, ಅದನ್ನು ತಂದು ಇಲ್ಲಿ ಹಾಕೋಣ ಅಂದ್ಬಿಟ್ಟು ಹೊರಗಡೆ ಹೋಗ್ಬಿಟ್ಟು ಒಂದು ಕ್ಯಾನ್ ನೀರು ಎತ್ಕೊಬಂದು ಇದಕ್ಕೆ ಹಾಕ್ತಾಯಿದ್ದೀನಿ. ಅಂದರೆ 2 ಕ್ಯಾನ್ ಹಾಕಿದ ಮೇಲೆ ಕೆಳಗಡೆದೇನಿದೆ ನೀರಿನ ಕ್ಯಾನು ಚಿಕ್ಕದು, ಅದನ್ನು ತೆಗೆದು ತೊಳೆದ್ಬಿಟ್ಟು ಮತ್ತೆ ತುಂಬಿಸಿಡ್ತೀನಿ ಆ ಥರ. ಒಂದೊಂದು ಸರಿ ಏನಾಗುತ್ತೆ ಅಂದರೆ ಒಂಥರ ಪಾಚಿ ಬಂದುಬಿಡುತ್ತೆ. ಸ್ವಲ್ಪ ದಿನ ಆ ಥರ ಆಗ್ತಾಯಿತ್ತು, ಪಾಚಿ ಎಲ್ಲ ಬರೋದು ಆ ಥರದ್ದೆಲ್ಲ ಆಗ್ತಾಯಿತ್ತು. ಇವಾಗೆಲ್ಲ ಪಾಚಿ ಎಲ್ಲ ಏನು ಬರ್ತಿಲ್ಲ, ನೀಟಾಗಿದೆ. ನಾನು ಅವಾಗವಾಗ ಕಂಪ್ಲೇಂಟ್ ಮಾಡ್ತಾನೇ ಇದ್ದೆ, ಮೋಹನ್ ಮಾಮನ್ಗೆ ಹೇಳೋದು, ಪಾಚಿ ಬರ್ತಿದೆ ಪಾಚಿ ಬರ್ತಿದೆ. ಮತ್ತು ನೀರು ಹೇಗೆ ಪಾಚಿ ಬರುತ್ತೆ ಅನ್ನೋದು ಗೊತ್ತಾಗುತ್ತೆ ಅಂದರೆ, ಒಂದು ನೀರಿನ ಕ್ಯಾನೇ ಒಂಥರ ಕೆಳಗಡೆ ಎಲ್ಲ ಗ್ರೀನ್ ಗ್ರೀನ್ ಥರ ಆಗ್ಬಿಡೋದು. ಆವಾಗ ನನಗೆ ಗೊತ್ತಾಗ್ತಿತ್ತು, ಓ ಪಾಚಿ ಬರ್ತಾಯಿದೆ, ಏನೋ ನೀರು ಫಿಲ್ಟ್ರ್ ಆಗ್ತಿಲ್ಲ ಅನಿಸುತ್ತೆ ಸರಿಯಾಗಿ, ಹೇಳಿ ಹೇಳಿ ಅಂತ ಅವಾಗವಾಗ ಹೇಳಿ ಹೇಳಿ ಇವಾಗ ಚೆನ್ನಾಗಿದೆ. ಒಂದೊಂದು ಸರಿ ಏನಾಗುತ್ತೆ ಅಂದರೆ ಆ ಥರ ಆಗುತ್ತೆ, ಕ್ಯಾನ್ ಕೆಳಗಡೆ ಎಲ್ಲ ಪಾಚಿ ಥರ ಗ್ರೀನ್ ಗ್ರೀನ್. ಒಂದೊಂದು ಸರಿ ಮಣ್ಣು ಥರ ಆಗುತ್ತೆ, ಮಣ್ಣು ಜಾಸ್ತಿ ಒಂಥರ ಲೈಟಾಗಿ ಅಂಟ್ಕೊಳ್ಳೋ ಥರ ಆ ಥರ ಆಗುತ್ತೆ.
ಅದಕ್ಕೆ ಇವರು ಹೇಳಿ ಹೇಳಿ ಇವಾಗ ಓಕೆ, ಈಗೇನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ಬರ್ತಾಯಿದೆ ನೀರು. ಓಕೆ, ಅದಾದಮೇಲೆ ನಾನು ತಿಂಡಿ ಮಾಡೋಣ, ಏನು ಮಾಡೋದು ತಿಂಡಿ, ರೊಟ್ಟಿ ಮಾಡೋಣ ಅಂತೇಳಿ ಇಲ್ಲಿ ಬಂದಿದ್ದೀನಿ. ನಿನ್ನೆ ಸ್ವಲ್ಪ ನಾನು ಜಾಸ್ತಿನೇ ರೊಟ್ಟಿ ಹಿಟ್ಟೆಲ್ಲ ಕಲಸಿಟ್ಬಿಟ್ಟಿದ್ದೆ, ಮತ್ತು ಅದೇ ಇತ್ತಲ್ಲ ಅದನ್ನೇ ಮಾಡೋಣ ಅಂತೇಳಿ ಇವತ್ತು ಅದೇ ರೊಟ್ಟಿ ಹಿಟ್ಟನ್ನ ಬಳೀತಾ ಇದ್ದೀನಿ. ಬಳಿಯೋದಂದರೆ ಕೈಯಲ್ಲಿ ಬಳೀತಾ ಇಲ್ಲ, ಮಾಮೂಲಿ ದೋಸೆ ಹಾಕ್ತೀವಲ್ಲ ಸೇಮ್ ಅದೇ ಥರನೇ ಹಾಕ್ತೀನಿ ಅಷ್ಟೇ. ಅದು ಇದೆ, ಮತ್ತು ಹಾಗಲಕಾಯಿ ಎಲ್ಲ ಇತ್ತು. ಅದಕ್ಕೆ ಮೋಹನ್ ಮಾಮ ರೊಟ್ಟಿಗೆ ಮೊಸರು ಉಪ್ಪು ಹಾಕ್ಕೊಂಡು ತಿನ್ನೋಣ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಅವ್ರಿಗೆ ಯಾವ ಥರ ಮಾಡಿಕೊಡೋಣ ಅಂದ್ಬಿಟ್ಟು ಆ ಥರನೇ ಮಾಡ್ತಾ ಇದ್ದೀನಿ. ಓಕೆ, ಇದು ಎರಡು ಡಬ್ಬಗಳು ನೀವು ನೋಡ್ತಾ ಇರ್ಬೋದು, ಒಂದೇ ಥರ ಇದೆ ಎರಡು ಡಬ್ಬನೂ. ಈ ಪ್ರಾನ್ಸ್ದು ಉಪ್ಪಿನಕಾಯಿ ಬರುತ್ತೆ ನೋಡಿ, ಅದ್ರದ್ದು ಅದು ಖಾಲಿ ಆದಮೇಲೆ ನಾವೆಲ್ಲ ಹೆಣ್ಮಕ್ಳಿಗೆ ಅಂದರೆ ಬಿಸಾಕಲ್ಲ, ಅದನ್ನೇನಾದರೂ ಏನಕ್ಕಾದರೂ ಯೂಸ್ ಮಾಡ್ಕೋತೀವಿ. ನಾನೇನು ಮಾಡಿದೆ, ಉಪ್ಸಾರು ಖಾರ ಎಲ್ಲ ಹಾಕೋದಕ್ಕೆ ಚೆನ್ನಾಗಿದೆ ಅಂದ್ಬಿಟ್ಟು ಹಾಕಿಟ್ಟಿದ್ದೀನಿ. ಇವಾಗ ನೋಡಿ, ಎರಡು ನೋಡೋದಕ್ಕೆ ಒಂದೇ ಥರ ಇದೆ. ಒಂದು ಉಪ್ಪಿನಕಾಯಿ ಇದೆ, ಒಂದು ಉಪ್ಸಾರು ಖಾರ ಇದೆ. ಕೌಶಿ ಯಾವಾಗಲೂ ಆ ಪ್ರಾನ್ಸದು ಉಪ್ಪಿನಕಾಯಿ ಏನಿದೆ ಅದನ್ನು ಜಾಸ್ತಿ ಅವನು ಇಷ್ಟಪಟ್ಟು ತಿಂತಾನೆ. ಅದನ್ನು ಮೊಸರು ಅನ್ನಕ್ಕೆ ಮತ್ತು ಉಪ್ಪಿಟ್ಟೆಲ್ಲ ಮಾಡಿದಾಗ ಅದನ್ನು ಹಾಕ್ಕೊಂಡು ತಿನ್ನುವಂಥದ್ದು. ಆದರೆ ನನಗೆ ಅದು ಇಷ್ಟ ಆಗಲ್ಲ, ಏನೋ ಗೊತ್ತಿಲ್ಲ, ಅದು ಸುಮ್ಮನೆ ಯಾವಾಗಲಾದರೂ ಒಂದೊಂದು ಸರಿ ಟೇಸ್ಟ್ ಮಾಡ್ತೀನಿ ಅಷ್ಟೇ, ಆದರೆ ಇಷ್ಟ ಆಗಲ್ಲ. ಅವ್ನು ಯಾವಾಗಲಾದರೂ ಒಂದೊಂದು ಸರಿ ಈ ಥರ ಹಾಕ್ಕೊಳಕ್ಕೆ ಹೋಗ್ಬೇಕಾದ್ರೆ ಯಾವಾಗಲೂ ಏನು ಮಾಡೋದು ಅವನು, ಪ್ರಾನ್ಸದು ಉಪ್ಪಿನಕಾಯಿ ಹಾಕೋ ಬದಲು ಉಪ್ಸಾರು ಖಾರ ಹಾಕ್ಕೊಳ್ಳೋದು, ಈ ಥರನೇ ಮಾಡ್ತಾ ಇರ್ತಾನೆ. ಆವಾಗ ಅಮ್ಮ ಎರಡನ್ನೂ ಈ ಥರ ಇಡಬೇಡಮ್ಮ, ನಂಗೆ ಫುಲ್ಲು ಕನ್ಫ್ಯೂಸ್ ಆಗೋಗುತ್ತೆ ಅಂತೆಲ್ಲ ಹೇಳ್ತಾ ಇದ್ದ. ಯಾಕೆಂದರೆ ಹೊರ್ಗಡೆಯಿಂದ ನೋಡೋದಕ್ಕೂ ಎರಡು ಉಪ್ಪಿನಕಾಯ್ದು ಉಪ್ಸಾರು ಖಾರ ಎರಡೂ ಕಲ್ಲರ್ ಏನಿದೆ ಒಂದೇ ಥರನೇ ಇದೆ, ಅದಕ್ಕೆ ಕನ್ಫ್ಯೂಸ್ ಆಗೋಗುತ್ತೆ. ಒಂದು ಕಲರ್ ಬೇರೆ ಥರ ಇದ್ದು ಇನ್ನೊಂದು ಕಲರ್ ಬೇರೆ ಬೇರೆ ಇದ್ದರೆ ಅದು ಗೊತ್ತಾಗುತ್ತೆ ಇದು ಉಪ್ಪಿನಕಾಯ್ದು ಉಪ್ಸಾರು ಖಾರ ಅಂತ. ಎರಡೂ ಒಂದೇ ಕಲರ್ ಇದ್ದಾಗ ಸ್ವಲ್ಪ ಗೊತ್ತಾಗಲ್ಲ. ಅದಕ್ಕೆ ಅವನು ಆ ಥರ ಹೇಳ್ತಾ ಇದ್ದ. ಸರಿ ಬಿಡು, ಉಪ್ಪಿನಕಾಯಿನ ಡೋರ್ ಹತ್ರ ಇಡ್ತೀನಿ, ಮತ್ತು ಉಪ್ಸಾರು ಖಾರನ ಒಳಗಡೆಗೆ ಆದಂಗೆ ಇಡ್ತೀನಿ ಅಂತ ಹೇಳಿದ. ಆವಾಗಿಂದ ಸ್ವಲ್ಪ ಅವನಿಗೆ ಕನ್ಫ್ಯೂಸ್ ಎಲ್ಲ ಏನೂ ಆಗಲ್ಲ, ಆರಾಮಾಗಿ ಉಪ್ಪಿನಕಾಯಿನ ಎತ್ಕೊಂಡು ತಿಂತಾನೆ. ನನಗೂ ಕೂಡ ಒಂದೊಂದು ಸರಿ ಕನ್ಫ್ಯೂಸ್ ಆಗೋಗುತ್ತೆ, ಯಾಕೆಂದರೆ ಇಲ್ಲಿರುತ್ತಲ್ವ, ಅದರಿಂದ ಓ ಇದು ಉಪ್ಸಾರು ಖಾರನಾ ಅನ್ನೋ ಥರ ಆಗಿ ಕನ್ಫ್ಯೂಸ್ ಆಗಿಬಿಡುತ್ತೆ ಅಷ್ಟೆ. ಓಕೆ, ಇವಾಗ ಮೋಹನ್ ಮಾಮನ್ಗೆ ರೊಟ್ಟಿ ಹಾಕ್ಕೊಡ್ತಾಯಿದ್ದೀನಿ. ಅದಕ್ಕೆ ಮೋಹನ್ ಮಾಮ ಇಬ್ರಿಗೂ, ಅಂದರೆ ನನಗೆ ಮಾಮ ಇಬ್ಬರೇ ಇರೋದ್ರಿಂದ ಇಬ್ರಿಗೂ ಒಟ್ಟಿಗೆ ಹಾಕೊಬಂದ್ಬಿಡು, ಒಟ್ಟಿಗೆ ಕುತ್ಕೊಂಡು ತಿನ್ನೋಣ ಅಂತ ಹೇಳಿದ್ರು. ಅದಕ್ಕೆ ಮೋಹನ್ ಮಾಮನಿಗೆ 2ರಿಂದ 3 ರೊಟ್ಟಿ ಸಾಕು. ಅದಕ್ಕೆ ಅವರಿಗೆ ಒಂದು 3 ರೊಟ್ಟಿ ಎಕ್ಸ್ಟ್ರಾ ಒಂದು ಹಾಕಿರ್ತೀನಿ. 2 ಅಂತ ಹೇಳಿದ್ರು, ಒಂದು ಸರಿ 3, ಯಾವಾಗಲಾದ್ರು ಒಂದೊಂದು ಸರಿ ಎಕ್ಸ್ಟ್ರಾ ಒಂದು ಕೊಡು ಅಂತ ಹೇಳ್ತಾರೆ. ಆವಾಗ ಮತ್ತೆ ತಿಂತಾ ಇರ್ತೀನ, ಮತ್ತೆ ಕೈ ತೊಳ್ಕೊಂಡೋಗಿ ಹಾಕ್ಕೊಡ್ಬೇಕಲ್ಲ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, 3 ರೊಟ್ಟಿ ಹಾಕ್ದೆ. ನನಗೆ 2 ರೊಟ್ಟಿ ಹಾಕ್ಕೊಂಡೆ. ಮೊದಲೇ ನನಗೆ ರೊಟ್ಟಿ ಇಷ್ಟ ಅಲ್ವಲ್ಲ, ಅದರಿಂದ ನನಗೆ ಮೊಸರು ಜೊತೆ ತಿನ್ನೋಕ್ಕೆ ಬೇಡ ಅನ್ನಿಸ್ತು. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಉಪ್ಸಾರು ಖಾರ ಮತ್ತು ತುಪ್ಪ ಹಾಕ್ಕೊಂಡು ತಿನ್ನೋಣ ಅಂದ್ಬಿಟ್ಟು, ಚೆನ್ನಾಗಿರುತ್ತೆ ರೊಟ್ಟಿಗಳಿಗೆಲ್ಲ ಆ ಥರ ಮಾಡ್ಕೊಂಡು ತಿಂದರೆ. ಅದಕ್ಕೆ ನಾನು ಆ ರೀತಿ ತಿಂದೆ. ಮೋಹನ್ ಮಾಮ ಸ್ವಲ್ಪ ಮೊಸರು ಮತ್ತು ಉಪ್ಪು, ಒಂದೊಂದು ಸರಿ ಉಪ್ಸಾರು ಖಾರ ಎರಡೂ ಮಿಕ್ಸ್ ಮಾಡ್ಕೋತಾರೆ. ಆ ಥರ ಮಾಡ್ಕೊಂಡು ತಿಂದ್ರೂ ಕೂಡ ಚೆನ್ನಾಗಿರುತ್ತೆ. ಅವರು ಆ ಥರ ತಿಂದರು, ನಾನು ಉಪ್ಸಾರು ಖಾರ ತುಪ್ಪ ಹಾಕ್ಕೊಂಡು ತಿಂದೆ. ರೊಟ್ಟಿಗಳಿಗೆ ಈ ಥರ ತಿಂದರೆ ಚೆನ್ನಾಗಿರುತ್ತೆ. ಮತ್ತು ಲಾಸ್ಟು ರೊಟ್ಟಿನ ಹಾಗೆ ತವಾದ ಮೇಲೆ ಬಿಟ್ಬಿಡ್ಬೇಕು, ಆವಾಗ ಅದೊಂಥರ ಗರ್ಗರಿಯಾಗಿರುತ್ತೆ. ಅದನ್ನು ತಿನ್ನೋಕ್ಕೆ ಯಾವಾಗಲಾದರೂ ಸುಮ್ಮನೆ ಕೂತ್ಕೊಂಡಾಗ ಸ್ನ್ಯಾಕ್ಸ್ ಥರ ತಿನ್ಬೋದು, ಹಿಡ್ಕೊಂಡು ಕರುಮ್ ಕರುಮ್ ಅನ್ನೋ ಥರ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಅದೇ ಥರನೇ ಇಷ್ಟಪಡ್ತೀನಿ. ಮಾಡಾದಮೇಲೆ ಒಂದು ರೊಟ್ಟಿನ ತವ ಮೇಲೆ ಬಿಟ್ಬಿಡ್ತೀನಿ. ಈ ತವ ಬಂದೇನೆಂದರೆ ಫುಲ್ಲು ದಪ್ಪ ಇದೆ, ಅಂದರೆ ಮಂದ ಅಂತ ಹೇಳ್ತೀವಲ್ಲ, ಆ ಥರ ಮಂದ ಇರೋದ್ರಿಂದ ಮಾಡಾದಮೇಲೆ ಒಂದು ರೊಟ್ಟಿ ಅಲ್ಲೇ ಹಾಕ್ಬಿಟ್ರೆ ಫುಲ್ಲು ಚೆನ್ನಾಗಿ ಗರ್ಗರಿಯಾಗಿ ಇರುತ್ತೆ. ಆ ರೀತಿ ಮಾಡ್ಕೊತೀನಿ ನಾನು. ಓಕೆ, ಇಲ್ಲಿ ನೋಡ್ತಿದ್ದೀರಾ ತುಪ್ಪ ಖಾರ ನನಗೆ ಈ ಥರ ಮಾಡಿಕೊಂಡು ತಿಂದ್ವಿ, ಚೆನ್ನಾಗಿತ್ತು.
ಹಾಗೆ ಇವಾಗ ತಿಂಡಿ ಎಲ್ಲ ಆಯಿತು. ತಿಂಡಿ ಎಲ್ಲ ತಿಂದ್ಕೊಂಡು ನಾನು ಹೇಳ್ತಾ ಇದ್ದೆ ನಿನ್ನೆ ವಿಡಿಯೋದಲ್ಲಿ ಏನಂದರೆ, ಇಲ್ಲೆಲ್ಲ ದೀಪಾವಳಿ ಹಬ್ಬ ಅಂದರೆ ಕಜ್ಜಾಯನ ಮಾಡ್ತಾರೆ, ಪ್ರತಿ ಮನೆಯಲ್ಲೂ ಮಾಡ್ತಾರೆ ಏನೋ ಗೊತ್ತಿಲ್ಲ. ನಮ್ಮ ಮುಂದೆ ಮನೆಯವರು ಮಾಡ್ತಾರೆ. ಅವರು ನಮಗೆ ವರ್ಷ ವರ್ಷ ಕೊಡ್ತಾರೆ ಕಜ್ಜಾಯ. ಮತ್ತು ನಿನ್ನೆ ನಾನು ಹೇಳ್ತಾ ಏನೋ ಈ ವರ್ಷ ಕೊಟ್ಟಿಲ್ಲ, ಮದುವೆ ಇದೆಯಲ್ಲ, ನೆಕ್ಸ್ಟ್ ಮಂತ್ ಏನೋ ಮದುವೆ ಇದೆ, ಅದಕ್ಕೆಲ್ಲೋ ಬಂದೆ ಒಂದು ನಿಮಿಷ, ಅದಕ್ಕೆಲ್ಲೋ ಈ ವರ್ಷ ಮಾಡಿಲ್ಲ ಅಂತ ಅಂದ್ಕೊಂಡೆ. ಆಮೇಲೆ ನೋಡಿದ್ರೆ ಇವಾಗ ಬೆಳಿಗ್ಗೆನೆ ಇದೇನು ಹೇಳ್ತಾರೆ ಇದಕ್ಕೆ, ಇದೊಂಥರ ಬೋಂಡ ಚೆನ್ನಾಗಿರುತ್ತೆ, ಬಿಸಿ ಬಿಸಿದೆ. ಇವಾಗ ತಾನೇ ಜಸ್ಟು ಮಾಡಿ ಕೊಟ್ಟಿದ್ದಾರೆ. ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ಏನೋ ಬಜೆ, ಗೋಳಿ ಬಜೆ ಅಂತನೋ ಏನೋ ಹೇಳ್ತಾರೆ ಇದು. ಮತ್ತು ಕಜ್ಜಾಯ ನೋಡಿ ಇಷ್ಟು ಕೊಟ್ಟಿದ್ದಾರೆ. ನಮ್ಮ ಪುಟ್ಟ ಇರಬೇಕಿತ್ತು ಇವಾಗ, ತಿಂತಾಯಿದ್ರು, ಅವ್ರಿಗಿಷ್ಟ ಸ್ವೀಟೆಲ್ಲ. ಅಲ್ಲಿ ನೋಡಿ, ಒಂಥರ ಗರ್ಗರಿಯಾಗಿ ಮಾಡಿದ್ದಾರೆ, ಚೆನ್ನಾಗಿದೆ. ನಿನ್ನೆ ಆಂಟಿನೂ ಕೊಟ್ಟಿದ್ರು, ಅವರು ಸ್ವಲ್ಪ ಸಾಫ್ಟಾಗಿ ಮಾಡಿದರು, ಚೆನ್ನಾಗಿದೆ. ಈ ಥರ ಆದರೆ ಸ್ವಲ್ಪ ಇಷ್ಟಪಟ್ಟು ಇನ್ನೂ ಗರ್ಗರಿಯಾಗಿ, ಅಂದರೆ ಈ ನಿಪ್ಪಟ್ಟೆಲ್ಲ ಮುರಿದ್ರೆ ಯಾವ ಥರ ಬರುತ್ತೆ ಆ ಥರ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಓಕೆ, ಚೆನ್ನಾಗಿದೆ. ನಾನು ಅದೇ ಅಂದ್ಕೊಬಿಟ್ಟಿದ್ದೆ, ಮದುವೆ ಎಲ್ಲ ಮಾಡ್ತಿದಾರಲ್ಲ ಮಾಡಲ್ವೇನೋ ಅದಕ್ಕೆ ಕೊಟ್ಟಿಲ್ಲ ಅಂತ. ಯಾವಾಗಲೂ ಇದು ಮಾತ್ರ ಬಿಸಿ ಬಿಸಿ ಇರೋದು ಕೊಡ್ತಾಯಿದ್ರು. ಅದ್ರ ಜೊತೆಗೆ ಬಾಳೆಹಣ್ಣೆಲ್ಲ ಕೊಡ್ತಾಯಿದ್ರು. ಅವ್ರೇನು ಮಾಡ್ತಾಯಿದ್ರು ಅಂದರೆ ಒಂದು ಬಾಕ್ಸಲ್ಲಿ ಹಾಕಿ, ಒಂದು ಸ್ಟೀಲ್ ಬಾಕ್ಸ್ ಆ ಥರ ಕೊಡ್ತಾಯಿದ್ರು. ಅವಾಗ ನಾನೇನು ಮಾಡ್ತಾಯಿದ್ದೆ ಅಂದರೆ ವಾಪಸ್ಸು ಕೊಡಬೇಕಾದ್ರೆ ಸುಮ್ಮನೆ ಖಾಲಿ ಬಾಕ್ಸ್ ಕೊಡೋದು ಚೆನ್ನಾಗಿರಲ್ಲ ಅಂತೇಳಿ ಅದಕ್ಕೆ ಏನಾದರೂ ನಾನು ಮಾಡಿ ಕೊಡ್ತಿದ್ದೆ. ಅದಕ್ಕೆ ಅವ್ರು ಈ ಸರಿ ಯೂಸ್ ಆ್ಯಂಡ್ ಥ್ರೋ ಬಾಕ್ಸಿಗೆ ಹಾಕ್ಕೊಟ್ಬಿಟ್ಟವ್ರೆ. ಅಂದರೆ ಕೌಶಿ ತೊಗೊಂಡೋಗಿ ಕೊಡ್ತಾನಲ್ಲ ಆ ಟೈಮಲ್ಲಿ ಯಾಕೆ ವಾಪಸ್ಸು ಖಾಲಿ ಬಾಕ್ಸ್ ಕೊಡಬಾರ್ದು ಅಂತ ಅದು ಇದು ತಂದು ಕೊಟ್ಟಿದ್ಯಾ ಅಂತ ಕೌಶಿಗೆ ಹೇಳ್ತಾ ಇರ್ತಾರಂತೆ. ಅದಕ್ಕೆ ಈ ಸರಿ ನಾನೇನು ಅವರೇನಾದರೂ ಕೊಟ್ಟರೆ ನಾನು ಮತ್ತೆ ವಾಪಸ್ ಏನಾದ್ರು ಕೊಟ್ಬಿಡ್ತೀನಿ ಅಂತೇಳಿ ಈ ಥರ ಕೊಟ್ಟಿರೋದು. ಓಕೆ,
ಇವಾಗೆಲ್ಲ ಏನಂದರೆ ದೀಪಾವಳಿ ಎಲ್ಲ ಇರೋದ್ರಿಂದ ಅದು ಇದು ಅಂತೇಳಿ ಏನಾದರೂ ಗಿಫ್ಟ್ಗಳನ್ನ ಕೊಡ್ತಾನೆ ಇರ್ತಾರೆ. ಮೋಹನ್ ಮಾಮ ಅಲ್ಲಿ ಇಲ್ಲಿ ಹೊರಗಡೆ ಎಲ್ಲ ಹೋಗ್ತಾ ಇರ್ತಾರೆ, ಮತ್ತು ಪರಿಚಯದವರು ಅವ್ರು ಇವರು ಕೊಡ್ತಾನೆ ಇರ್ತಾರೆ. ಹಾಗೆ ಮೋಹನ್ ಮಾಮನಿಗೆ ರಾತ್ರಿ ಹಾಗೆ ಒಂದು ಬಾದಾಮಿದು ಒಂದು ಗಿಫ್ಟ್ ಬಂದಿತ್ತು. ನಾನು ಅದನ್ನ ನೋಡಿದೆ, ಬಾದಾಮಿ ಅಂತ ಗೊತ್ತಾಯಿತು. ಆಮೇಲೆ ಓಪನ್ ಮಾಡಿದೆ. ಓಪನ್ ಮಾಡಿದಾಗ ಈ ಥರ ಒಂದು ಕವರ್ ಇತ್ತು. ಮತ್ತು ಅದನ್ನ ಶೇಕ್ ಮಾಡಿದೆ. ಶೇಕ್ ಮಾಡಿದಾಗ ಏನಾಯಿತು ಅಂದರೆ ಏನೋ ಪೌಡ್ರು ಥರ ನನಗೆ, ಅಂದರೆ ಬಾದಾಮಿ ಜೊತೆ ಏನೋ ಪೌಡ್ರು ಮಿಕ್ಸ್ ಆಗಿದೆ ಅನ್ನೋದು ಗೊತ್ತಾಯಿತು. ಆದರೆ ನಾನೇನು ಅಂದ್ಕೊಂಡೆ ಅಂದರೆ ಈ ಸಾಲ್ಟ್ ಬಾದಾಮಿ ಮತ್ತು ಸಾಲ್ಟ್ದು ಏನು ಬರುತ್ತೆ ಗೋಡಂಬಿ ಮತ್ತು ಸಾಲ್ಟ್ದು ಪಿಸ್ತಾ ಈ ಥರದ್ದೆಲ್ಲ ಬರುತ್ತಲ್ಲ, ಏನೋ ಸಾಲ್ಟ್ ಬಾದಾಮಿ ಇರಬೇಕು ಇದು ಅಂದ್ಬಿಟ್ಟು ನಾನು ಏನು ಮಾಡಿದೆ, ಹಾಗೆ ಇಟ್ಬಿಟ್ಟೆ. ಬೆಳಿಗ್ಗೆಗೆ ನೋಡೋಣ ಅದೇನೇ ಏನು ಒಳಗಡೆ ಶೇಕ್ ಮಾಡಿದ್ರೆ ಒಂಥರ ಪೌಡ್ರು ಥರ ಗೊತ್ತಾಗ್ತಾಯಿದೆ ಅಂದರೆ ಉಪ್ಪು ಹಾಕಿದ್ದಾರೆ ಅಂತೇಳಿ. ಅದನ್ನು ಬೆಳಿಗ್ಗೆ ನಾನು ಕಟ್ ಮಾಡಿ ಹಾಕ್ತಾ ಇರಬೇಕಾದ್ರೆ ಇದು ಯಾವ ಥರ ಇದೆ ಅಂದರೆ, ನಾವು ಕಡಲೆ ಬೀಜ ಎಲ್ಲ ಹುರಿತೀವಿ ನೋಡಿ, ಯೆಲ್ಲೋ ಕಲರ್ ಸ್ವಲ್ಪ ಬರುತ್ತೆ. ಇದು ಯೆಲ್ಲೋ ಕಲರ್ ಬಂದಿಲ್ಲ, ಸ್ವಲ್ಪ ಬಾದಾಮಿ ಬೀಜ ಹೇಗಿರುತ್ತೆ ಸೇಮ್ ಕಲರ್ ಇದೆ ನೋಡಿ. ಪೌಡ್ರ್ ಯಾವ ಥರ ಇದೆ ಆ ಥರನೇ ಇದೆ. ಅದಕ್ಕೆ ಖಾರ ಉಪ್ಪು ಎಲ್ಲ ಹಾಕಿ ಮಾಡಿದ್ದಾರೆ. ಒಂಥರ ಚೆನ್ನಾಗಿತ್ತು, ನನಗಂತೂ ಇಷ್ಟ ಆಯಿತು. ಏನೋ ಡಿಫ್ರೆಂಟಾಗಿದೆ ಅಂತೇಳಿ. ನಾನು ಸಾಲ್ಟದೆಲ್ಲ ತಿಂತಾ ಇರ್ತೀನಲ್ವ, ಈ ಥರದ್ದು ತಿಂದಿರಲಿಲ್ಲ. ಆಮೇಲೆ ನೋಡಿದೆ, ಒಂದು ತಿಂದೆ, ಚೆನ್ನಾಗಿದೆ ಅನ್ನಿಸ್ತು. ಖಾರವಾಗಿದೆ ಮತ್ತು ಉಪ್ಪು ಉಪ್ಪಾಗಿದೆ. ಈ ಕಡಲೆ ಬೀಜಕ್ಕೆ ನಾವು ಖಾರ ಹಾಕ್ತೀವಲ್ಲ ಸೇಮ್ ಇದೆ, ಆದರೆ ಟೇಸ್ಟು ಸ್ವಲ್ಪ ಬೇರೆ ಥರ ಇದೆ ಅಷ್ಟೇ. ಆಮೇಲೆ ಮೋಹನ್ ಮಾಮನಿಗೆ ತೊಗೊಂಡೋಗಿ ಕೊಟ್ಟೆ. ಅವರು ನಾರ್ಮಲಾಗೆ ಬಾದಾಮಿ ಅಂತ ಅಂದ್ಕೊಂಡ್ರು. ಇಲ್ಲ ಒಳಗಡೆ ಶೇಕ್ ಮಾಡಿದ್ರೆ ಈ ಥರ ಇದೆ ಅಂದರೆ ಹೌದಾ ಕಟ್ ಮಾಡು ಅಂತ ರಾತ್ರಿಯೇ ಹೇಳ್ತಾಯಿದ್ರು. ನಾನು ಬೆಳಿಗ್ಗೆ ಕಟ್ ಮಾಡಿಬಿಟ್ಟು ಒಂದು ಡಬ್ಬಕ್ಕೆ ಹಾಕೋಣ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೆ. ಆಮೇಲೆ ಅವರು ಟೇಸ್ಟ್ ಮಾಡಿಬಿಟ್ಟು ಹೌದು ಒಂಥರ ಚೆನ್ನಾಗಿದೆ, ಡಿಫ್ರೆಂಟಾಗಿದೆ ಅಲ್ವಾ ಅಂತಂದರು. ಅದಕ್ಕೆ ಚಿಲ್ಲಿ ಪೌಡರ್ ಅನ್ನೋದಕ್ಕಿಂತ ಅದು ನೈಸ್ ಪೌಡರಲ್ಲ, ಒಂಥರ ಈ ಪಿಜ್ಜಾ ಮೇಲೆ ಹಾಕ್ಕೊಳ್ಳೋದಕ್ಕೆಲ್ಲ ಕೊಡ್ತಾರೆ ನೋಡಿ, ಆ ಥರ ಇತ್ತು ಪೌಡರ್. ಆ ಥರದ್ದೆಲ್ಲ ಹಾಕಿ ಯಾವ ಥರ ಫ್ರೈ ಮಾಡಿದ್ದಾರೆ ಏನೋ ಗೊತ್ತಿಲ್ಲ, ಫ್ರೈ ಮಾಡಿ ಕೊಟ್ಟಿದ್ದರು.
ಚೆನ್ನಾಗಿತ್ತು, ನನಗಂತೂ ಇಷ್ಟ ಆಯಿತು. ಅದಾದಮೇಲೆ ನೋಡಿ, ನಮ್ಮ ಗುಮ್ಮಿ ಬಂದು ಬಂದು ನಾನು ತೊಡೆ ಮೇಲೆ ಮಲ್ಕೋತಿಲ್ಲ, ಅದಕ್ಕೆ ಆ ಥರ ಒಂದೊಂದು ಏಟು ಕೊಡೋದು, ಓಡಿಸೋದು, ಆ ಥರದ್ದೆಲ್ಲ ಮಾಡ್ತಾಯಿದ್ದೀನಿ ಅಷ್ಟೇ. ಅದು ಕೂತಿದ್ನಲ್ಲ, ಅದು ಯಾವಾಗಲೂ ಏನಂದರೆ ಮಧ್ಯೆ ಮಲ್ಗಲ್ಲ ಜಾಸ್ತಿ, ಇಲ್ಲಾಂದರೆ ಆ ಕಡೆ ಸೈಡ್ ಮಲ್ಕೊಳ್ಳುತ್ತೆ, ಇಲ್ಲಾಂದರೆ ಈ ಕಡೆ ಸೈಡ್ ಮಲ್ಕೊಳ್ಳುತ್ತೆ. ಯಾರಾದರೂ ಪಕ್ಕದಲ್ಲಿ ಏನಾದರೂ ಕೂತಿದ್ರೆ ಆವಾಗ ಬಂದು ತಲೆನ ತಂದು ನಮ್ಮ ಕಾಲ ಮೇಲೆ ಹಾಕ್ಬಿಟ್ಟು ನಿದ್ದೆ ಮಾಡೋದು. ಏನು ಸುಖ ಅದಕ್ಕೆ ಅಂತ ಅನ್ಕೋತಾ ಇರ್ತೀವಿ ನಾವು ಆವಾಗವಾಗ.
ಈ ಗ್ಲಾಸ್ ಜಾರ್ ಏನಿದೆ ಇಲ್ಲಿ ಕಾಣಿಸ್ತಿದ್ಯಾ? ಇದೇನಿದೆ ತೋರಿಸ್ತೀನಿ ಇರಿ. ನಾನೇನು ಮಾಡ್ತೀನಿ, ಇದನ್ನು ಈ ಪ್ಲೇಸು ಇಲ್ಲಿದೆ ನೋಡಿ, ಈ ಪ್ಲೇಸಲ್ಲಿ ಇಡ್ತೀನಿ. ಅಲ್ಲಿ ಯಾವಾಗಲೂ ಈ ಥರ ತಗೋಬೇಕಾದ್ರೆ ಈ ಸೈಡ್ ಕಾರ್ನರ್ ಏನಿದೆ ಇದು ಯಾವಾಗಲೂ ಹೊಡಿತಾ ಇರುತ್ತೆ. ಯಾವತ್ತಿದು ಒಡೆದೋಗುತ್ತೆ ಅನ್ನೋದು ಗೊತ್ತಿಲ್ಲ, ಡಮಾರ್ ಅಂತ ಹೇಳಿ. ಸುಮಾರು ಒಂದು 2-3 ಸರಿ ಅದೇ ಥರ ಆಗಿದೆ. ಈ ಥರ ಕಾರ್ನರ್ ಬರುತ್ತೆ ನೋಡಿ, ಅದು ಎತ್ಕೋಬೇಕಾದ್ರೆ ಹೊಡಿತಾನೆ ಇರುತ್ತೆ, ಯಾವಾಗ ಹೊಡೆದೋಗುತ್ತೆ ಅಂತ ಗೊತ್ತಿಲ್ಲ. ಹಾಗೆ ಇವಾಗ ಮಳೆ ಬರ್ತಾ ಇದೆ, ಹಾಗೆ ರಾತ್ರಿನೂ ಕೂಡ ಮಳೆ ಬಂದಿದೆ. ರಾತ್ರಿ ಎಷ್ಟೊತ್ತಲ್ಲಿ ಸ್ಟಾರ್ಟ್ ಆಗಿರೋದು ಗೊತ್ತಿಲ್ಲ ಮಳೆ. ಬೆಳಿಗ್ಗೆ 7:30 ಅಲ್ಲಿ ತನಕನೂ ಹನಿ ಬೀಳ್ತಾನೆ ಇತ್ತು. ಇವಾಗಲೂ ಕೂಡ ಮಳೆ ಬರ್ತಾ ಇದೆ, ಅಂದರೆ ಸಣ್ಣ ಸಣ್ಣ ಹನಿ ಉದುರ್ತಾನೆ ಇದೆ. ಅದಕ್ಕೆ ಇಲ್ಲಿ ಮಳೆ ಬೀಳುತ್ತೆ ನೋಡಿ ಇಲ್ಲಿಂದ. ಅದಕ್ಕೆ ನಾನೇನು ಮಾಡಿದ್ದೀನಿ, ಒಂದು ಈ ಥರದ್ದು ಸ್ಟೀಲ್ ಬೌಲು ರಾತ್ರಿ ಇಲ್ಲಿ ಇಟ್ಟಿದ್ದೆ, ಮಳೆ ಬಂದರೆ ನೀರೆಲ್ಲ ಇದರಲ್ಲೇ ಬೀಳಲಿ ಅಂತೇಳಿ. ಅದಕ್ಕೆ ಇವಾಗ ಇಷ್ಟು ನೀರು ಬಿದ್ದಿದೆ ಅಷ್ಟೇ, ಸ್ವಲ್ಪ ನೀರು ಅಲ್ಲಿ ಬೀಳುತ್ತೆ ನೋಡಿ, ಮತ್ತೆ ಬಿಸಿಲು ಬಂತು. ಓಕೆ, ಹಾಗೆ ಇವಾಗ ಟೈಮು 12:45 ಆಗ್ತಾ ಇರೋದ್ರಿಂದ ಇವಾಗ ನಾನು ಏನಾದರೂ ಉಪ್ಪು ಸಾಂಬಾರು ಮಾಡೋಣ ಅಂತ. ಏಯ್ ಹೋಗ. ಯಾಕೆಂದರೆ ಗುರುವಾರ ಅಲ್ಲ, ಶುಕ್ರವಾರದಿಂದ ನಮ್ಮ ಮನೇಲಿ ಮಸಾಲೆ ಸಾಂಬಾರು ಮತ್ತು ಬೇಳೆ ಸಾಂಬಾರು ಬರೀ ಇದೇ ಆಗಿದೆ. ಶುಕ್ರವಾರ ಬಂದು ತೊಗರಿಕಾಯಿ ಸಾಂಬಾರು ಮಾಡಿದ್ದೆ, ಶನಿವಾರ ಮಟನ್ ಸಾಂಬಾರು, ಮತ್ತು ಭಾನುವಾರ ಮಟನ್ ಸಾಂಬಾರು, ಸೋಮವಾರ ಏನು ಮಾಡಿದ್ದೆ, ತೊಗರಿಕಾಯಿ ಸಾಂಬಾರು, ಮತ್ತು ಮಂಗಳವಾರ ನಿನ್ನೆ ಇದು ಹಾಗಲಕಾಯ್ದು ಸಾಂಬಾರು. ಈ ಥರ ಡೈಲಿ ಮಸಾಲೆ ಸಾಂಬಾರೆಲ್ಲ ಮಾಡ್ತಾಯಿದ್ದೀನಿ. ಅದಕ್ಕೆ ಇವತ್ತು ಉಪ್ಪು ಸಾಂಬಾರು ಮಾಡೋಣ ಅಂಥೇಳಿ ಬೇಳೆ ಉಪ್ಪು ಸಾಂಬಾರು ಮಾಡಿಬಿಟ್ಟು ಸ್ವಲ್ಪ ಕೋಸಂಬರಿ ಮಾಡೋಣ ಅಂಥೇಳಿ ಹೆಸ್ರು ಕಾಳೆಲ್ಲ ನೆನೆಸಿಟ್ಟಿದ್ದೀನಿ. ಇವಾಗ ಇದಕ್ಕೆ ಕೋಸಂಬರಿ ಮಾಡಬೇಕು. ನೆನೆಸಿದ್ದೀನಿ, ಆಮೇಲೆ ಮಾಡ್ತೀನಿ. ಫಸ್ಟು 12:45 ಆಗಿರೋದ್ರಿಂದ ಸಾಂಬಾರು ಇಟ್ಬಿಡ್ತೀನಿ, ಆಮೇಲೆ ರೈಸು ಮುದ್ದೆ ಮಾಡಿಬಿಟ್ಟು ಕೋಸಂಬರಿನ ಆಮೇಲೆ ರೆಡಿ ಮಾಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ಓಕೆ, ಮತ್ತು ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಉಪ್ಪು ಸಾಂಬಾರು ಅಂದರೆ ಏನು ಉಪ್ಪು ಸಾಂಬಾರು ಮಾಡಲಿ?
ಅದೇ ಯೋಚನೆ ಮಾಡ್ತಾಯಿದ್ದೀನಿ. ಏಯ್ ನೋಡ, ಕೋಪ ಬರ್ಸೋದು. ಬೇಳೆ ಉಪ್ಪು ಸಾಂಬಾರು ಮಾಡೋಣ ಅಂತ ಪ್ಲ್ಯಾನ್ ಇದೆ. ಮೋಹನ್ ಮಾಮನ ಒಂದ್ಸರಿ ಕೇಳ್ತೀನಿ, ಓಕೆ ಮಾಡು ಅಂದರೆ ಅದೇ ಮಾಡ್ತೀನಿ. ಏಕೆಂದರೆ ಮಸಾಲೆ ಮಸಾಲೆ ದಿನ ಮಸಾಲೆ ಅಂದರೆ ಕಷ್ಟ. ನಾವಂತೂ ವಾರದಲ್ಲಿ 2 ದಿನ ಉಪ್ಪು ಸಾಂಬಾರು ತಿಂದು ಅಭ್ಯಾಸಕ್ಕೆ ಡೈಲಿ ಮಸಾಲೆ ಈ ಥರ ಬೇಳೆ ಸಾರು ಈ ಥರದ್ದೆಲ್ಲ ಆದಾಗ ನಾನು ಒಡ್ದಿಲ್ಲ ಅಲ್ಲ ನಿನಗೆ. ಈ ಥರ ಮಸಾಲೆ ಸಾಂಬಾರು ಆದಾಗ ಸ್ವಲ್ಪ ಬಾಡಿಗೆ ಅಷ್ಟು ಒಳ್ಳೆಯದಲ್ಲ ಅಂಥೇಳಿ ಇವತ್ತು ಉಪ್ಪು ಸಾಂಬಾರು ಮಾಡೋಣ. 2 ಟೈಮ್ಸ್ ಉಪ್ಪು ಸಾಂಬಾರು ಆಗುತ್ತೆ. ಮಧ್ಯಾಹ್ನ ಈಗ ಮಾಡಿದರೆ ರಾತ್ರಿಗೂ ಕೂಡ ಅದೇ ಆಗುತ್ತೆ. ಓಕೆ, ಮಾಡ್ತೀನಿ ನಾನು. ಹೋಳಿಗೆ ಬೆಳಿಗ್ಗೆನೆ ಚಿಕನ್ನು, ಹಾಲು, ಅನ್ನ ಎಲ್ಲ ಹಾಕಿದ್ದೀನಿ. ಆದರೂ ಬಂದು ಮೈ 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 ಅಂತ ಸೌಂಡ್. ಮೆಳ್ಳಿ ಥರ ನೋಡೋದಿಲ್ಲ, ಈಗೇನು ಸೌಂಡ್ ಇಲ್ಲ. ಹೋಗಿ ಮಲ್ಗೋಗಿ, ಹೋಗಿ ನಿದ್ದೆ ಮಾಡು. ಓಕೆ, ನಾನು ಕೆಲಸ ಮಾಡ್ತೀನಿ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಬುಧವಾರ ರಜಾ ಇತ್ತು, ಮೋಹನ್ ಮಾಮ ಮನೇಲೇ ಇದ್ದರು. ಅಂದರೆ ಸೋಮವಾರ ರಜೆ ಇತ್ತು, ಮತ್ತು ಮಂಗಳವಾರ ಆಫೀಸ್ ಇತ್ತು, ಮತ್ತು ಬುಧವಾರ ರಜಾ, ಆ ಥರ ಇತ್ತು ಮೋಹನ್ ಮಾಮನಿಗೆ. ಅದಕ್ಕೆ ಅವರು ಮಲಗಿದ್ರು. ಟೀ ಕೊಡಲಾ ಅಂತ ಕೇಳಿದ್ದಕ್ಕೆ ಇಲ್ಲ ಬೇಡ, ಸ್ವಲ್ಪ ಹೊತ್ತು ಮಲ್ಕೋತೀನಿ, ಏಕೆಂದರೆ ಹೊರ್ಗಡೆನೂ ಕೂಡ ಮಳೆ ಬೆಲ್ಲ ಬರ್ತಾ ಇತ್ತಲ್ಲ, ಅದಕ್ಕೆ ಅವ್ರು ಮಲಗಿದ್ರು. ನಾನಿಲ್ಲಿ ಉಪ್ಪು ಸಾಂಬಾರು ಒಂದ್ಸರಿ ಹುರುಳಿಕಾಳು ಹಾಕೋಣ ಅಂದ್ಕೊಂಡೆ, ಆಮೇಲೆ ಅದು ಹೀಟು ಬೇಡ ಅಂದ್ಬಿಟ್ಟು ಬೇಳೆ ಟೊಮೆಟೊ ಹಾಕಿ ಉಪ್ಪು ಸಾಂಬಾರು ಮಾಡಿಬಿಟ್ಟು ಹಾಗೆ ಕೋಸಂಬರಿ ಮಾಡೋಣ ಅಂಥೇಳಿ ಇಲ್ಲಿ ಕೋಸಂಬರಿನ ಮಾಡ್ತಾಯಿದ್ದೀನಿ. ಹಾಗೆ ಕೋಸಂಬರಿ ಮಾಡಬೇಕಾದ್ರೆ ಇದೆಲ್ಲ ಇತ್ತು, ಏನದು ದಾಳಿಂಬೆ ಹಣ್ಣು, ಅದನ್ನು ಹಾಕೋಣ ಚೆನ್ನಾಗಿರುತ್ತೆ ಅಂಥೇಳಿ. ಮತ್ತು ನಾನು ಸ್ವಲ್ಪ ದಾಳಿಂಬೆ ಹಣ್ಣಿನ ಬೀಜಗಳನ್ನ ಬಿಡಿಸಿ ಇದೆಲ್ಲ ಮಾಡುವಾಗ ಸ್ವಲ್ಪ ಲೇಟಾಯಿತು. ಸಾಂಬಾರೆಲ್ಲ ಮಾಡಿಬಿಟ್ಟು ಆಮೇಲೆ ಇದಕ್ಕೆ ನಾನು ರೆಡಿ ಮಾಡ್ತಾಯಿದ್ದೆ. ಕೋಸಂಬರಿ ಹಾಗೆ ಇಷ್ಟೆಲ್ಲ ಮಾಡಿಬಿಟ್ಟು ಖಾರ ಮಾಮ ಸ್ವಲ್ಪ ಖಾರ ಕಡಿಮೆನೇ ಹಾಕು ಅಂದರು. ಅದಕ್ಕೆ ಇದಕ್ಕೇನು ಮಾಡ್ತೀನಿ ನಾನು ಅಂದರೆ ಪೆಪ್ಪರ್ ಪೌಡರ್ನ ಸ್ವಲ್ಪ ಹಾಕ್ತೀನಿ. ಅದಕ್ಕೆ ಖಾರ ಕಡಿಮೆ ಹಾಕು ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ಒಗ್ಗರಣೆ ಹಾಕ್ತೀನಿ ನೋಡಿ. ಒಗ್ಗರಣೆ ಹಾಕ್ದಾಗಲೇ ಅದರಲ್ಲಿ ಮೆಣಸಿನ್ಕಾಯಿ ಎಲ್ಲ ಹಾಕಿರ್ತೀವಲ್ಲ, ಅದೇ ಖಾರ ಕೊಡುತ್ತೆ ಅಂದ್ಬಿಟ್ಟು ನಾನು ಮತ್ತು ಇದಕ್ಕೆ ಪೆಪ್ಪರ್ ಪೌಡರೆಲ್ಲ ಏನೂ ಹಾಕಿಲ್ಲ. ಮತ್ತು ನಾನು ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿಗಿನ್ನ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಸಾಸಿವೆ ಎಲ್ಲ ಹಾಕ್ಬಿಟ್ಟು ಒಂದು ಒಗ್ಗರಣೆ ಕೊಟ್ಬಿಟ್ಟೆ. ಚೆನ್ನಾಗಿರುತ್ತೆ ಒಗ್ಗರಣೆ ಕೊಟ್ಟಾಗಲೇ ಒಂಥರ ಟೇಸ್ಟ್ ಇರುತ್ತೆ, ಒಗ್ಗರಣೆ ಕೊಟ್ಟಿಲ್ಲ ಅಂದ್ರೇ ಒಂಥರ ಟೇಸ್ಟ್ ಇರುತ್ತೆ. ಅದಕ್ಕೆ ಸಾಸಿವೆ ಎಲ್ಲ ಸಿಗುತ್ತಲ್ಲ ಬಾಯಿಗೆ, ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಅದಕ್ಕೆ ಒಗ್ಗರಣೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಅದನ್ನೆಲ್ಲ ಮುಚ್ಚಿಟ್ಟೆ. ಮಾಮ ಊಟ ಎಲ್ಲ ಆದಮೇಲೆ ಅಂದರೆ ಸಾಯಂಕಾಲ ಇದನ್ನು ಒಂದು ಊಟದ ಜೊತೆ ತಿನ್ನಲಿಲ್ಲ, ಸಾಯಂಕಾಲ ಸ್ನ್ಯಾಕ್ಸ್ ಥರ ಹಾಕ್ಕೊಂಡು ತಿಂದಿದ್ದು. ಯಾವಾಗಲಾದರೂ ಒಂದೊಂದು ಸರಿ ಈ ಥರ ಹಬ್ಬದ ದಿನವೇ ಮಾಡಬೇಕಿತ್ತು, ಮಾಡೋಕ್ಕಾಗಲಿಲ್ಲ. ಇವತ್ತು ಮಾಡ್ತಾಯಿದ್ದೀನಿ ಅಷ್ಟೇ. ಓಕೆ,
ಹೊರಗಡೆ ಮಳೆ ಬರ್ತಾಯಿದೆ.
ಮೋಹನ್ ಮಾಮ ಒಂದು ಕ್ಯಾನ್ ನೀರು ಖಾಲಿಯಾಗಿತ್ತು, ಹೋಗಿ ತಂದಿಟ್ಬಿಟ್ಟು ಹಾಲು ಮೊಸರು ಏನೂ ತಂದಿಲ್ಲ. ಬೆಳಗ್ಗೆಯಿಂದ ಇದೇ ಥರನೇ ಬೀಳ್ತಾನೆ ಇದೆ. ಅದಕ್ಕೆ ಹೋಗಿ ತಂದುಬಿಡ್ತೀನಿ ಅಂದ್ಬಿಟ್ಟು ಹೋಗಿದ್ದಾರೆ. ಆ ಕಡೆಗೆ ಹೋದರು, ಈ ಕಡೆ ಕರೆಂಟು ಹೋಯ್ತು. ನಾನು ಮೋಟ್ರ್ ಹಾಕಿದ್ದೆ. ಮೋಟ್ರ್ ಹಾಕಿದ್ರೆ ಏನಾಗುತ್ತೆ ಅಂದರೆ, ಈ ಥರ ಮಳೆ ಬೀಳೋ ಟೈಮಲ್ಲಿ ಮೇಲಿಂದ ನೀರು ಬಿದ್ರೂ ಗೊತ್ತಾಗಲ್ಲ. ನಾನು ಒಂದು ಅರ್ಧ ಗಂಟೆ ಓಡಲಿ ಮೋಟ್ರು ಅಂತೇಳಿ ಹಾಕಿದ್ದೆ. ಹಾಕ್ಬಿಟ್ಟು ಮೇಲೆ ಬಂದೆ, ಕರೆಂಟ್ ಹೋಯ್ತು. ಮತ್ತು ಬೆಳಿಗ್ಗೆಗೆ ಹಾಕೋಣ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಸೌಂಡ್ ಕೇಳಿಸಿದೆಯೇನೋ ಗೊತ್ತಿಲ್ಲ ನಿಮಗೆ, ಮಳೆ ಬೀಳ್ತಾನೇ ಇದೆ, ಸಣ್ಣ ಸಣ್ಣ ಹನಿಗಳು ಬೀಳ್ತಾನೇ ಇದೆ. ಹಾಗೆ ಈ ವಿಡಿಯೋನೂ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.